2 ದಿನನೂ ಪೂರ್ವಭಾವಿ ಸಭೆಯಾಗಿ ಸಭೆ ಕರೆದಿದ್ರು. ಕರ್ನಾಟಕ ರಾಜ್ಯದಾದ್ಯಂತ MLAಗಳು ಮತ್ತು 2023ರ ಅಭ್ಯರ್ಥಿಗಳು ಮತ್ತು ಎಲ್ಲ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಸ್ಗೆ ಎಲ್ಲ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಏನಪ್ಪ ಅಂತಂದರೆ, ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು, ಮಲ್ಲಿಕಾರ್ಜುನ್ ಖರ್ಗೆಜಿಯವರು 5ನೇ ತಾರೀಕು ಕೇಂದ್ರ ಸರ್ಕಾರ ಏನು ನಡೆಸ್ತಿದೆ ಈಗ ಭ್ರಷ್ಟಾಚಾರ, ವಿಶೇಷವಾಗಿ ಕಳೆದ ಒಂದು MLA ಚುನಾವಣೆಯಲ್ಲಿ ನಮ್ಮ ಮಹದೇವಪುರ ಕ್ಷೇತ್ರದ ಆ ಕ್ಷೇತ್ರದಲ್ಲಿ ಸುಮಾರು 25ಕ್ಕೂ ಸಾವಿರ ಹೆಚ್ಚಿನ ಕಳ್ಳ ಮತದಾನಗಳನ್ನ ಅಲ್ಲಿ ಸೃಷ್ಟಿ ಮಾಡಿದರು. ಅದನ್ನು ಚುನಾವಣಾ ಆಯೋಗಕ್ಕೆ ಅವಾಗ ನಾವು ಕಂಪ್ಲೇಂಟ್ ಕೊಟ್ಟರೂ ಸಹ ಅದು ಚುನಾವಣೆ ನಡೆದೋಗಿತ್ತು. ಆವಾಗ ಏನು ಯಾವುದೇ ಥರದ ಒಂದು ಅಲ್ಲಿ ಕ್ರಮ ತಗೊಂಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಆ ಕೇಂದ್ರ ಸರ್ಕಾರದ ಆ ನೀತಿಯನ್ನು ಏನವರು ಒಂದು ಡಾಮಿನೇಟ್ ಮಾಡ್ತಿದ್ದಾರೆ, ಚುನಾವಣಾ ಅಧಿಕಾರಿಗಳನ್ನ ಇಟ್ಕೊಂಡು ಅದನ್ನು ನಿಲ್ಲಿಸಬೇಕು, ಮುಂದಿನ ಬರುವಂಥ ಚುನಾವಣೆಗಳಿಗೆ ಅವಕ್ಕೆಲ್ಲ ಕಡಿವಾಣ ಹಾಕಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು 5ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಒಂದು ಬೃಹತ್ ಪ್ರತಿಭಟನೆನ ಸುಮಾರು 2 ಲಕ್ಷಕ್ಕೂ ಹೆಚ್ಚಿನ ಜನ ಅವತ್ತು ಆ ಪ್ರತಿಭಟನೆಗೆ ಸೇರಬೇಕು ಅನ್ನೋ ಒಂದು ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ 5,000ಕ್ಕೂ ಹೆಚ್ಚಿನ ಕಾರ್ಯಕರ್ತರು, ಮುಖಂಡರುಗಳು ಹಾಗೂ ಎಲ್ಲ ಮತದಾರ ಬಂಧುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನೋ ಒಂದು ಇನ್ಸ್ಟ್ರಕ್ಷನ್ನ ನಮ್ಮ ಪಕ್ಷದ ಅಧ್ಯಕ್ಷರು DK Shivakumar ಅವರು ಕೊಟ್ಟಿದ್ದಾರೆ. ಅವರು ಕೊಟ್ಟಿರುವಂಥ ಆದೇಶನ ನಾವು ಯಾವತ್ತೂ ಪಾಲನೆ ಮಾಡಿದ್ದೀವಿ. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆ ನಡೆದಂಥ ಭಾರತ್ ಜೋಡೋ ಇರ್ಬೋದು, ಮೇಕೆದಾಟು ಪ್ರೋಗ್ರಾಮ್ಸ್ ಇರ್ಬೋದು, ಸ್ವಾತಂತ್ರ್ಯೋತ್ಸವ ಇರ್ಬೋದು, ಯಾವುದೇ ಕಾರ್ಯಕ್ರಮಗಳಿದ್ರೂ ಕೂಡ ಅಲ್ಲಿ 5,000 ಜನ ಹೇಳಿದ್ರೆ ನಾವು 10,000 ಜನ ಹೋಗಿ ಇವತ್ತು ಕಾಂಗ್ರೆಸ್ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ನಮ್ಮ ಶಿಡ್ಲಘಟ್ಟದ ಪ್ರತಿಯೊಬ್ಬ ಕಾರ್ಯಕರ್ತರ, ಮುಖಂಡರ ಶ್ರಮ ಕೂಡ ಇದೆ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದೀನಿ. ಇವತ್ತು ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಬರ್ತಾ ಇರೋದ್ರಿಂದ ನಾವೆಲ್ಲರೂ ಕೂಡ 5,000ಕ್ಕೂ ಹೆಚ್ಚಿನ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಆ ಪ್ರತಿಭಟನೆನ ಒಂದು ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ ಒಂದು ಬಿಸಿ ಮೂಡಿಸುವಂತ ಕೆಲಸನ ಆ ಪ್ರತಿಭಟನೆಯಿಂದ ನಾವೆಲ್ಲರೂ ಸೇರಿ ಅವತ್ತು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಖಂಡಿತ ಮಾಡೇ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇತ್ತೀಚೆಗೆ ಮೇಲೆ ಸಾಕಷ್ಟು ಮುನಿಸ್ಕೊಂಡಿದ್ರು, ಏನ್ ಕಾರಣ ಸರ್?
ಉಸ್ತುವಾರಿ ಸಚಿವರಿಗೆ ಇಲ್ಲಿ ಏನಾಗಿದೆ ಅಂದ್ರೆ ಮಿಸ್ಗೈಡ್ ಮಾಡಿದ್ದಾರೆ ಅವರು. ನನ್ನ ಬಗ್ಗೆ ಯಾವುದೇ ತರದ ಒಂದು ಇದು ಇರಲಿಲ್ಲ, ಮಿಸ್ಗೈಡ್ ಮಾಡಿದ್ದಾರೆ ಕೆಲವರು. ಹಾಗಾಗಿ ಏನಾಯ್ತು ಅಂತಂದ್ರೆ, ನಾವು ಹಿಂದೆ ಇಲ್ಲಿ ನನ್ನ ಚುನಾವಣೆ ನಡೆದ ನಂತರ MP ಚುನಾವಣೆ ನಡೀತು. MP ಚುನಾವಣೆಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿ MPನಲ್ಲಿ ಇವತ್ತು ಚಿಂತಾಮಣಿಯಲ್ಲೂ ಕೂಡ 7,000 ಅಲ್ಲಿ ಹಿಂದೆ ಬಂದಿದ್ರು ಕೂಡ ನಮ್ಮ ಶಿಡ್ಲಘಟ್ಟದಲ್ಲಿ ಇವತ್ತು ಇಡೀ ನಮ್ಮ ಶಿಡ್ಲಘಟ್ಟ ಇದು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಡಿಸ್ಟಿಕಲ್ಲಿ ಕಂಪೇರ್ ಮಾಡಿದ್ರೆ ಶಿಡ್ಲಘಟ್ಟನೇ ಅತಿ ಹೆಚ್ಚು ವೋಟ್ ಕೊಡೋದ್ರ ಮುಖಾಂತರ ಇವತ್ತು ಏನು ನಾವು ಕಾಪಾಡ್ಕೊಂಡಿದ್ವಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಇದನ್ನ, ಅದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಏನಾಗಿದೆ, ಇವತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಯಾರೋ ಕೂಡ ಮಿಸ್ಗೈಡ್ ಮಾಡಿದ್ದಾರೆ ಬಿಟ್ಟರೆ ನಮ್ಮ ಬಗ್ಗೆ ಯಾವುದೇ ತರದ ಒಂದು ಅವ್ರಿಗೆ ಇದು ಬೇಜಾರು ಕೂಡ ಇಲ್ಲ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಅಲ್ಲೇನಾಗ್ತಿತ್ತು, ಸುಮ್ಮನೆ ಹೋಗೋದು ಹೇಳೋದು. ಈಗ ಏನಾಗುತ್ತೆ, ನನ್ನ ಕರ್ತವ್ಯ ಈಗಾಗಲೇ ನಮ್ಮ KPCC ಉಸ್ತುವಾರಿಗಳು ಬಂದಿದ್ದಂಥವ್ರು ಅವರು ಕೂಡ ತಿಳಿಸ್ತಿದ್ರು. ನಮ್ಮ DK Shivakumar ಅನ್ನೋರು 100 ಸರಿ ಹೇಳಿರ್ತಾರೆ ನಮ್ಮ ಪಕ್ಷದ ಅಧ್ಯಕ್ಷರು. ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಒಂದು ಸಿದ್ಧಾಂತ ಇದೆ. ಆ ಸಿದ್ಧಾಂತ ಏನಪ್ಪಾ ಅಂತಂದ್ರೆ, ಈಗ ನಮ್ಮಲ್ಲಿ ಯಾರೇ ಅಭ್ಯರ್ಥಿ ಇರಲಿ, MLA ಇರಲಿ, ನಮ್ಮ ಪಕ್ಷಕ್ಕೆ ಇಬ್ರು ಒಂದೇನೆ. ಯಾವುದೇ ಒಂದು ಕೆಲಸಗಳು ಅಲ್ಲಿ ಆಗ್ಬೇಕು ಅಂತಂದ್ರೆ ನಮ್ಮ ಪಕ್ಷದಿಂದ ಆ ಒಂದು ಅಭ್ಯರ್ಥಿಯ ಮುಖಾಂತರ ನಡೆಯೋದು ಒಂದು ಸಿದ್ಧಾಂತ, ಒಂದು ಪಕ್ಷದಲ್ಲಿರುವಂಥ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು ನಮ್ಮ ಅಧ್ಯಕ್ಷರು ಅದನ್ನ ಡೈರೆಕ್ಷನ್ಸ್ ಕೊಟ್ಟಿರೋ ಅದನ್ನ ಪಾಲನೆ ಮಾಡಬೇಕಾಗಿರುತ್ತದೆ. ಅದನ್ನ ನಾನು ಪಾಲನೆ ಮಾಡ್ತಿದ್ದೀನಿ. ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಯಾವುದೇ ಒಂದು ಕಾರ್ಯಕರ್ತರುಗಳು ತೊಂದರೆ ಅಂತಂದಾಗ ನಾನು ಅಲ್ಲಿ ಧಾವಿಸ್ತೀನಿ. ಆ ಕೆಲಸನ ಏನೇ ಇರಲಿ ಅಟೆಂಡ್ ಮಾಡುವಂಥ ಕೆಲಸ ಮಾಡ್ತಿದ್ದೀನಿ. ಅದನ್ನ ಏನಾಯ್ತು, ಹೋಗಿ ನಮ್ಮ ಉಸ್ತುವಾರಿ ಮಂತ್ರಿಗಳಿಗೆ ಹೋಗಿ ಮಿಸ್ಗೈಡ್ ಮಾಡಿದ್ರು. ಏನಂತ, ಹಣ ನಿಮ್ಮನ್ನ ಬಿಟ್ಟು ಏನೋ ಮಾಡ್ತಿದ್ದಾರೆ ಅದು ಇದು ಅನ್ನುವಂಥ ಒಂದು ಮಿಸ್ಗೈಡ್ ಕೆಲಸ ಮಾಡಿದ್ದಾರೆ. ನಾನು ಹೇಳ್ತಿರೋದು, ಅವ್ರು ಮಾಡೋಂಥ ಕೆಲಸನ ನಾನು ಅವ್ರಿಗೆ ತೊಂದರೆ ಕೊಡಬಾರ್ದು ಹೆಚ್ಚಿನ, ಯಾಕಂದ್ರೆ ಅವರು ರಾಜ್ಯದ ಮಂತ್ರಿಗಳು, ರಾಜ್ಯದ ಕೆಲಸಗಳು ಜಾಸ್ತಿ ಇರ್ತದೆ, ಇಲ್ಲಿ ನಮ್ಮ ಕ್ಷೇತ್ರಕ್ಕೆ ಒಂದಕ್ಕೆ ಮೀಸಲಾಗಿರಕ್ ಆಗೋದಿಲ್ಲ ಅನ್ನೋ ಒಂದು ಉದ್ದೇಶ. ನಮ್ಮ KPCC ಅಧ್ಯಕ್ಷರ ಮಾರ್ಗದರ್ಶನದಂತೆ ನನ್ನ ಕ್ಷೇತ್ರದ ಕಾರ್ಯಕರ್ತರುಗಳು, ಮುಖಂಡರುಗಳ ತೊಂದರೆ ನಿಭಾಯಿಸೋದು ನನ್ನ ಕರ್ತವ್ಯ. ಯಾಕಂದ್ರೆ ನನಗೆ ಓಟ್ ಹಾಕಿದ್ದಾರೆ, ಇರಲಿ, ಸೋತಿರ್ಬೋದು, ಗೆದ್ದಿರ್ಬೋದು, ಎಷ್ಟೇ ಓಟ್ ತೆಗ್ದಿರ್ಬೋದು, ಅವರ ಕಷ್ಟಕ್ಕೆ ನಿಲ್ಬೇಕಾಗಿರೋದು ನನ್ನ ಕರ್ತವ್ಯ, ನಾನು ಮಾಡ್ತಾ ಇದ್ದೀನಿ. ಯಾವುದೇ ಒಂದು ನಾಮಿನಿಗಳ ವಿಚಾರ ಬಂದಾಗ ಡೈರಿ ಚುನಾವಣೆಗಳು ನಡೀತು, 103 ಡೈರಿ ಚುನಾವಣೆಗಳು ಮಾಡಿಸಿದ್ದೀವಿ. ಚುನಾವಣೆಗಳಿಗೆ ನಾಮಿನಿಗಳು ಮಾಡಿ ಎಲ್ಲ ಚುನಾವಣೆಗಳಲ್ಲೂ ಅತಿ ಹೆಚ್ಚಿನ ಡೈರಿಗಳು ಗೆಲ್ಲುವಂತೆನೂ ಮಾಡ್ಕೊಂಡ್ ಬಂದಿದ್ದೀವಿ. ಅದಕ್ಕೆಲ್ಲ ಇದಕ್ಕೂ ಸಹಕಾರ ಇದೆ. ಅವ್ರಿಗೆ ಯಾರೋ ಹೋಗಿ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನ ಸಲ್ಲಿಸಿರ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಏನೇ ಒಂದು ದೊಡ್ಡ ಪಕ್ಷ ಇದು, ಏನೇ ಒಂದು ಸಣ್ಣ ಪುಟ್ಟ ತೊಡಕುಗಳಿದ್ರೂ ಕೂಡ ನಾವೆಲ್ಲ ಸರಿಪಡಿಸುವಂಥ ಕೆಲಸ ಮಾಡ್ಕೋತೀವಿ. ನಾವೀಗಾಗಲೇ ನಮ್ಮ ಪಕ್ಷದ ಅಧ್ಯಕ್ಷರಿಗೆ DK Shivakumar ಅಣ್ಣವ್ರಿಗೂ ಇಲ್ಲಿನ ವಿಚಾರಗಳು ಹೇಳಿದಾಗ ನಾವೆಲ್ಲ ಕೂತು ಸರಿಪಡಿಸ್ಕೊಳ್ಳೋಣ, ನಮ್ಮ ಪಕ್ಷ ಒಗ್ಗಟ್ಟಾಗಿರ್ಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ನನಗೆ ಅವ್ರ ಬಗ್ಗೆ ಗೌರವನೂ ಇದೆ. ಅವ್ರಿಗೆ ಯಾರೋ ಏನ್ ಮಾಡ್ತಾರೆ, ಎಲ್ಲೋ ಕೂತು ಸುಮ್ಮನೆ ಅವ್ರಿಗೆ ಪಿತೂರಿಗಳನ್ನ ಹುರಿದುವಂತ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೂ ಅಲ್ಲಿ ಬೇಕಂತ ಹೇಳಿರೋ ಮಾತು ಅಲ್ಲ ಅದು. ಅವತ್ತೇನ್ ಮಾಡಿದ್ರು, ಅನ್ಫಾರ್ಚುನೇಟ್ಲಿ ನನಗೂ ನೋಡ್ತಾ ಇದ್ದೆ, ಪಕ್ಕದಲ್ಲಿ ರಾಜೀವ್ ಗೌಡ್ರ ರಾಜೀವ್ ಗೌಡ್ರ ಅಂತ ಒತ್ತಿ ಒತ್ತಿ ಸುಮ್ಮನೆ ಕೇಳಿಸ್ತಾ ಇದ್ರು. ಅವರು ಉದ್ದೇಶಪೂರ್ವಕವಾಗಿ ಮಾತು ಹೇಳಿಲ್ಲ. ಖಂಡಿತ ಅವ್ರ ಬಗ್ಗೆ ಒಳ್ಳೆ ಗೌರವ ಇದೆ ಅನ್ನೋ ಮಾತನ್ನು ಹೇಳ್ತಿದ್ದೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಏನ್ ಸಿದ್ಧಾಂತ ಇದೆ, ಈಗ ಏನು ನಮ್ಮ DK Shivakumar ಅವರ ಅಧ್ಯಕ್ಷರಿರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಪಕ್ಷದ ಬಗ್ಗೆ ಏನೆಲ್ಲ ಇಡೀ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಎಲ್ಲ 224 ಕ್ಷೇತ್ರಗಳಲ್ಲೂ ಕೂಡ ಇವತ್ತು ಯಾರು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳಿರ್ಬೋದು, MLAಗಳನ್ನ ಯಾವ ರೀತಿ ನಡೆಸ್ಕೊಂತ ಇದ್ದಾರೆ, ನನ್ನೂ ಕೂಡ ಅದೇ ರೀತಿ ನಡೆಸ್ಕೋಬೇಕು ಅನ್ನೋ ಮಾತನ್ನು ಕೂಡ DK Shivakumar ಅಣ್ಣವರು ಉಸ್ತುವಾರಿ ಮಂತ್ರಿಗಳಿಗೂ ಹೇಳಿದ್ದಾರೆ. ಮುಂದೆ ಆ ಥರದ್ದೇನಾದ್ರು ಉದ್ಭವ ಆದರೆ ಅವ್ರು ಕೂತು ಮಾತಾಡ್ತಾರೆ ಅನ್ನೋ ಮಾತು ಕೂಡ ಆಲ್ರೆಡಿ ನಮ್ಮ DK Shivakumar ಅಣ್ಣ ಹೇಳಿದ್ದಾರೆ. ಹಂಗಾಗಿ ಏನು ತೊಂದರೆ ಬರೋದಿಲ್ಲ, ಅದ್ರ ಬಗ್ಗೆ ಯಾವುದೂ ಕೂಡ ಇಲ್ಲ ಸಲ್ಲದು, ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಸರ್, ಉಸ್ತುವಾರಿ.
ನಮ್ಮ ಶೀನಣ್ಣನ್.
ಈಗ ಅಧ್ಯಕ್ಷರಾಗಿರುವಂಥ ಸೀಕಲ್ ರಾಮಚಂದ್ರ ಗೌಡರು ಅಧ್ಯಕ್ಷರಾಗಿರೋದಕ್ಕೆ ಪಾಪ ಅವ್ರ ತಲೆನೇ ನಿಲ್ತಾ ಇಲ್ಲ. ಆ ತಲೆ ನಿಲ್ಲದೆ ಇರೋ ಸಂದರ್ಭದಲ್ಲಿ ತಲೆ ಕೆಟ್ಟು ಏನೇನೋ ಮಾತಾಡ್ತಿದ್ದಾರೆ. ಅವ್ರ ಪಾಪ ತಲೆ ಹೋಗಿ ಚೆಕ್ ಮಾಡಿಸ್ಕೋಬೇಕು ಒಂದ್ಸರಿ ಅವರು. ಯಾಕೆಂದ್ರೆ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಬೇರೆ ಇಲ್ದಂಗೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ ಇಲ್ಲಿ ಬೇರಿಲ್ಲ. ಅವ್ರು ನಿಂತ್ಕೊಳ್ಳೋಕೆ ಇಲ್ಲಿ ಅವ್ರ ದಿನ ಬೀಜನೇ ಬಿತ್ತಕ್ಕೆ ಆಗ್ತಿಲ್ಲ ಅವ್ರಿಗೆ. ಅವ್ರು ಮೋಸ್ಟ್ಲಿ ಮುಂದೆನೂ ಬೀಜ ಬಿತ್ತಕ್ಕೆ ಆಗಲ್ಲ ಇಲ್ಲಿ. ಯಾಕೆಂದ್ರೆ ಅವ್ರಿಗೆ ಇಲ್ಲಿ ಜಾಗನೇ ಇಲ್ಲ. ಅವ್ರು ನನಗೆ ಗೊತ್ತಿದ್ದಂಗೆ JDS BJP ಸಮ್ಮಿಶ್ರವಾಗಿ ಅವ್ರು ಏನೋ ಆಡಳಿತ ಮಾಡ್ತಿದ್ದಾರೆ ಇಲ್ಲಿ. ಹಂಗೋದಾಗ ರವಿಕುಮಾರ್ಗೆ ಟಿಕೆಟ್ ಕೊಡ್ತಾರೆ. ಇವ್ರಿಗೆ ಇಲ್ಲಿ ಬೀಜ ಬಿತ್ತೋದಿರ್ಲಿ, ಇವ್ರ ಹೆಸರು ಇಲ್ಲಿ ಉಳಿಸ್ಕೊಳಕ್ ಹೋಗಲ್ಲ, ಗಾಳಿಗಿಲ್ದಂಗೆ ಹೋಗ್ಬಿಡ್ತಾರೆ ಅನ್ನೋ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷದವ್ರ ಬಗ್ಗೆ, ಮುಖಂಡರ ಬಗ್ಗೆ ಮಾತಾಡಬೇಕಾದಾಗ ತಾವು ಸುಮ್ಮನೆ ಪ್ರಚಾರಕ್ಕೋಸ್ಕರ ಏನೇನೋ ಮಾತಾಡೋದನ್ನ ಬಿಡಬೇಕು. ಇಲ್ಲ ಅಂತಂದ್ರೆ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ನೀವು ಅಲ್ಲಿ ಪ್ರತಿಯೊಂದು ಹಳ್ಳಿಗಳಿಗೆ ಹೋದಾಗ ಅದರ ಬಿಸಿ ಏನು ಅನ್ನೋದನ್ನ ಹಳ್ಳಿಗಳಲ್ಲಿ ಮುಟ್ಟಿಸ್ತಾರೆ ಅನ್ನೋ ಒಂದು ಎಚ್ಚರಿಕೆಯ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
Okay sir.